ಎಲ್ಲ ನನ್ನ ಆತ್ಮೀಯ ಕರುನಾಡ ಸ್ನೇಹಜೀವಿಗಳಿಗೂ ನಮಸ್ತೆ ಸ್ನೇಹಿತರೆ. ಇದು ಜಯದೇವ್ ಹೃದ್ರೋಗ ಆಸ್ಪತ್ರೆ, ಬನ್ನೇರುಘಟ್ಟ ರೋಡ್, ಬೆಂಗಳೂರು. ಈ ಜಯದೇವ್ ಆಸ್ಪತ್ರೆಯಲ್ಲಿ ಹೃದಯ ಸಂಬಂಧಿ ಕಾಯಿಲೆಗಳಿಂದ ತಮ್ಮ ಪ್ರಾಣನ ಜೋಪಾನ ಮಾಡೋಕ್ಕೋಸ್ಕರ, ಹೃದಯನ ಭಾಳ ಜೋಪಾನ ಕಾಪಾಡ್ಕೊಳಕ್ಕೋಸ್ಕರ ಎಷ್ಟೆಲ್ಲ ಕಷ್ಟಪಡ್ತಾ ಇರ್ತಾರೆ ಅಂತ ನೋಡಿ. ನಾವು ಬೆಳಿಗ್ಗೆ 6:30ಗೆ ಅಲ್ಲಿಗೆ ಹೋದರೆ ಎಷ್ಟು ಜನ ಇದ್ದಾರೆ ಅಂತ ನೋಡಿ. 6:30ಗೆ ಎಷ್ಟಾದರೆ ಇನ್ನು 8-9 ಗಂಟೆಗೆ ಇನ್ನು ಎಷ್ಟು ಜನ ಇರ್ಬೋದು. ಹೊಸ ಹೊಸ ರೋಗಿಗಳು ಹೃದಯ ಸಂಬಂಧಿ ಕಾಯಿಲೆಗಳಿಗಾಗಿ ಬರ್ತಾ ಇರ್ತಾರೆ.
ಈ ಜಯದೇವ್ ಹಾಸ್ಪಿಟ್ಲೇ ಇಲ್ಲ ಅಂದಿದ್ದರೆ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗೆ ತುಂಬ ತುಂಬ ಕಷ್ಟ ಆಗೋದು. ಒಂದು ಉತ್ತಮವಾದ ಸೇವೆ ಸಿಗ್ತಾ ಇದೆ ಇಲ್ಲಿ. ಕೆಲವು ದಾನಿಗಳು ಉಚಿತವಾಗಿ ತಿಂಡಿನ ಕೊಡ್ತಾರೆ, ಇಡ್ಲಿ ಮತ್ತು ಪೊಂಗಲ್ನ ಕೊಡ್ತಾರಂತೆ. ಈ ಹಂಗರ್ ಫ್ರೀ ವರ್ಲ್ಡ್ ಅಂತ ಈ ಸಂಸ್ಥೆಯವರು ಉಚಿತವಾಗಿ ತಿಂಡಿ ಕೊಡ್ತಾರೆ.
ಜಯದೇವ್ ಹತ್ರ ಹೊಸ್ದಾಗಿರೋದು ಡಬಲ್ ಡೆಕ್ಕರ್ ಫ್ಲೈಓವರು. ಮೇಲ್ಗಡೆ ಮೆಟ್ರೋ ಹೋದರೆ ಕೆಳಗಡೆ ವೆಹಿಕಲ್ ಓಡಾಡ್ತವೆ. ಸಿಲ್ಕ್ ಬೋರ್ಡ್ ಜಂಕ್ಷನಿಂದ ಜಯದೇವ್ಗೆ ಬರೋದಕ್ಕೆ, ಬನಶಂಕರಿಯಿಂದ ಜಯದೇವ್ಗೆ ಬರೋದಕ್ಕೆ ಮೆಟ್ರೋ ಆಗಿದೆ. ಮತ್ತು ಬನ್ನೇರುಘಟ್ಟ ರೋಡಲ್ಲೂ ಮೆಟ್ರೋ ಆಗ್ತಾಯಿದೆ. ಔಟರ್ ರಿಂಗ್ ರೋಡ್ ಮತ್ತು ಬನ್ನೇರುಘಟ್ಟ ರೋಡ್ ಎರಡೂ ಕಡೆಯಿಂದ ಮೆಟ್ರೋ ವ್ಯವಸ್ಥೆ ಇದೆ. ಮೊದಲೆಲ್ಲ ಹಳೆ ಬಿಲ್ಡಿಂಗಲ್ಲಿ ಎಮರ್ಜೆನ್ಸಿ ವಾರ್ಡ್ ಇತ್ತು. ಇವಾಗ ಇನ್ಫೋಸಿಸ್ ಫೌಂಡೇಶನ್ ಅವರು ಸಪ್ರೇಟ್ ಇನ್ಫೋಸಿಸ್ ಬ್ಲಾಕ್ ಅಂತ ಮಾಡಿ ಎಮರ್ಜೆನ್ಸಿ ವಾರ್ಡ್ ಮಾಡಿದ್ದಾರೆ. ಅಪ್ಪ ವಿಘ್ನೇಶ್ವರ, ಎಲ್ಲ ಹೃದಯನೂ ನಿರ್ವಿಘ್ನವಾಗಿ ಕಾರ್ಯನಿರ್ವಹಿಸಂಗೆ ಆಶೀರ್ವಾದ ಮಾಡುತ್ತಂದೆ. ರೆಗ್ಯುಲರಾಗಿ ಬರೋರಿಗೆ ಅಂತ ಸಪ್ರೇಟ್ ಕ್ಯೂ ಮಾಡಿದ್ದಾರೆ. ಇಲ್ಲ ಅಂದಿದ್ದರೆ ಬಹಳ ಎಣಗಾಡ ಪರಿಸ್ಥಿತಿ ಇರೋದು. 6:30ಗೆ ಇಷ್ಟೊಂದು ಜನ ಅಂದರೆ ಇನ್ನು 8-9 ಗಂಟೆ ಅಂದರೆ ಇನ್ನೆಷ್ಟು ಜನ ಇರ್ತಾರೆ ನೋಡಿ. ನಿಂತ್ಕೊಳಕ್ಕೂ ಜಾಗ ಇರೋಕ್ಕಿಲ್ಲ, ಅಷ್ಟು ಜನ ಇರ್ತಾರೆ ನೋಡಿ. ಇದು ಹೊಸ ರೋಗಿಗಳ ಕ್ಯೂ. ಓ, ಈ ಮೇಡಮ್ ಯಾಕೋ ನನ್ನ ವೀಡಿಯೋ ಮಾಡ್ತಾವ್ರೆ ಅಂತ ತಿಳ್ಕೊಂಡಿರ್ಬೇಕು. ಖಂಡಿತ ಇಲ್ಲ ಮೇಡಮ್ ಅವರೇ, ಹಾಸ್ಪಿಟ್ಲ್ ವೀಡಿಯೋ ಮಾಡ್ತಾಯಿದ್ನಿ. ನೋಡಿ, ಹಾಸ್ಪಿಟ್ಲು ಮಾತ್ರ ತುಂಬ ಅಚ್ಚುಕಟ್ಟಾಗಿ ಶುದ್ಧವಾಗಿ ಭಾಳ ಚೆನ್ನಾಗಿ ಇಟ್ಕೊಂಡಿದ್ದಾರೆ. ವ್ಯವಸ್ಥೆ ತುಂಬ ಚೆನ್ನಾಗಿದೆ. ಸಾಧ್ಯವಾದಷ್ಟು ನಿಮ್ಮ ಹೃದಯನ ಜೋಪಾನ ಮಾಡ್ಕೊಳ್ಳಿ, ಹೃದಯ ಕಾಪಾಡ್ಕೊಳ್ಳಿ.